ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು Devaraja Reddy, ಅಂತರ್ಜಲ ತಜ್ಞ. ಇವತ್ತು ನಾನು ಯಡೂರು ಹೋಬಳಿ ಹತ್ರ ಅರಳಾಪುರ ಗ್ರಾಮಕ್ಕೆ ಬಂದಿದ್ದೇನೆ. ನಮ್ಮೊಟ್ಟಿಗೆ ಜಗದೀಶ್ ಅಂತಂದೇಳಿ ಸರ್ ಇದ್ದಾರೆ. ಅವ್ರದ್ದೊಂದು ಡ್ರ್ಯಾಗನ್ ಫ್ರೂಟ್ ತೋಟ ನೋಡಿದೆ, ಭಾಳಷ್ಟು ಖುಷಿ ಆಯಿತು. ತುಂಬ ಅದ್ಭುತವಾದಂಥ ಒಂದು ಫ್ರೂಟ್ಸ್ ಎಲ್ಲ ಬಂದಿದೆ. ನಾನು ಏನು ಹೇಳೋಕ್ಕಿಂತಲೂ ಸರಿಂದಲೇ ಮಾಹಿತಿ ತಗೋಣ. ಜಗದೀಶ್ ಸರ್, ಫಸ್ಟ್ ನಮಸ್ಕಾರ.
ನಮಸ್ತೆ, thank you
ನಿಮಗೆ ಫಸ್ಟು ಅಭಿನಂದನೆಗಳು. ಯಾಕಂದರೆ ಎಲ್ಲರೂ ನೀರನ್ನು ಬೇಡುವಂಥ ಗಿಡಗಳು ಬೆಳೆಸಿದರೆ ಅತಿ ಕಡಿಮೆ ನೀರನ್ನು ಖರ್ಚು ಮಾಡ್ತಕ್ಕಂಥ ಒಂದು ಡ್ರ್ಯಾಗನ್ ಫ್ರೂಟಿಗೆ ಬಂದಿದ್ದೀರಾ. ಅದ್ರ ಬಗ್ಗೆ ನೀವು ಮಾಹಿತಿ ಹಂಚ್ಕೊಳ್ಳಿ ಸರ್.
ಸರ್. ಬೇಸಿಕಲಿ ನಾನು ಜಗದೀಶ್ ಅಂತ ರಿಟೈರ್ಡ್ ತಹಶೀಲ್ದಾರ್. ನಾನು ರಿಟೈರ್ಡ್ ಆದಮೇಲೆ ನನಗೆ ಬೇರೆ ಏನು ಆಪ್ಷನ್ ಇರಲಿಲ್ಲ.
ಹ್ಞೂ ಹ್ಞೂ
ಆಗ ವ್ಯವಸಾಯ ಮಾಡಬೇಕು ಅಂತ ನಾನು ಭಾಳ ದಿನದಿಂದ ಆಸೆ ಪಟ್ಟಿದ್ದೆ.
ಹೌದು ಸರ್.
ಅದರಿಂದ ಇಲ್ಲಿ ಜಮೀನು ಒಂದು ನಮ್ಮ ಫ್ರೆಂಡಿಂದ ಜಮೀನು ಸಿಕ್ತು.
ಹ್ಞೂ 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 ಹ್ಞೂ
ಸುಮಾರು 7 ಎಕರೆ ಜಮೀನು ಸಿಕ್ತು. ಆಗ ಇದರಲ್ಲಿ 1000 ಅಡಿಕೆ ಗಿಡ, 250 ತೆಂಗಿನ ಗಿಡ ಹಾಕಿದೆ.
ಹ್ಞೂ
ಇನ್ನೂ 1.25 ಎಕರೆ ಜಮೀನಿತ್ತು.
ಹ್ಞೂ
ಆಗ ನೀರಿನ ಅಭಾವ ಸ್ವಲ್ಪ ಇದೆ ಅಂತ ಗೊತ್ತಾಗಿ ಸ್ವಲ್ಪ ಯೂಟ್ಯೂಬ್ ಇದೆಲ್ಲ ನೋಡೋ ಟೈಮಲ್ಲಿ ನನಗೆ ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಮಾಹಿತಿ ಸಿಕ್ತು.
ಹ್ಞೂ ಹ್ಞೂ
ಅದು ಕಡಿಮೆ ನೀರಿನಲ್ಲಿ ಚೆನ್ನಾಗಿ ಬರುತ್ತೆ, ಆಮೇಲೆ ಕಾಸ್ಟ್ಲಿ, ಎಕನಾಮಿಕಲಿ ಪ್ರಾಫಿಟಬಲ್ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ
ಅದರಿಂದ ನಾನು ಡ್ರ್ಯಾಗನ್ ಫ್ರೂಟನ್ನ 1.25 ಎಕರೆನಲ್ಲಿ ಸುಮಾರು ಒಂದು 2,500 ಗಿಡಗಳನ್ನ ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದನ್ನು ಲಾಸ್ಟ್ 23 ಡಿಸೆಂಬರಲ್ಲಿ ಹಾಕಿದ್ದೆ.
ಹ್ಞೂ ಹ್ಞೂ
ಈಗ ನನಗೆ ಫ್ರೂಟ್ಸ್ ಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಈಗ ಒಂದು 2.5 ಟನ್ ಹಣ್ಣನ್ನು ನಾನು ತೆಗೆದಿದ್ದೀನಿ.
ಓ ಹ್ಞೂ ಹ್ಞೂ
ಇನ್ನೂ 3 ಮಂತ್ಸ್ ಬರುತ್ತೆ. ಇನ್ನೂ ಒಂದು 2.5-3 ಟನ್ ನನಗೆ ನೀರನ್ನು ಹಣ್ಣನ್ನು ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ಸರ್.
ಓಕೆ ಓಕೆ ಸರ್, ಈಗ ಡ್ರ್ಯಾಗನ್ ಫ್ರೂಟ್ ಅಂತ ತಕ್ಷಣ ಸರ್ ಬೇಸಿಕ್ ವರ್ಕ್ ಅಂತಂದರೆ ಈ ಪಿಲ್ಲರ್ಗಳನ್ನು, ಕಾಂಕ್ರೀಟ್ ಪಿಲ್ಲರ್ಗಳನ್ನು ಜೋಡಿಸ್ತಕ್ಕಂಥದ್ದು.
ಹೌದು ಸರ್, ಹೌದು ಸರ್.
ಒಟ್ಟು ಎಷ್ಟು ಪಿಲ್ಲರ್ ಇದೆ ಸರ್ ಅದು?
ಸರ್, ಇದು 568 ಪಿಲ್ಲರ್ ಇದೆ. ಇದು ಆ್ಯಕ್ಚುಲಿ ನಾರ್ಮಲ್ ರೈತರಿಗೆ ಸ್ವಲ್ಪ ಕಷ್ಟ ಆಗುತ್ತೆ.
568. ಹ್ಞೂ
ಯಾಕೆಂದರೆ ಇನಿಷಿಯಲ್ ಬಡ್ಜೆಟ್ ಸುಮಾರು ಒಂದು ಪಿಲ್ಲರ್ಗೆ 1,000 ರೂಪಾಯಿ ಆಗುತ್ತೆ.
ಖರ್ಚಾಗುತ್ತೆ.
500 1.25 ಎಕರೆ ನಾನು ಆಲ್ಮೋಸ್ಟ್ 7 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನನಗೀಗ ಇದರಲ್ಲಿ ಒಂದು 3 ಟನ್ ಸಿಕ್ಕಿರೋ 2 ಟನ್ ಸಿಕ್ಕಿರೋದ್ರಿಂದ ಈ ವರ್ಷ ಇನ್ನೂ 3 ಟನ್ ಸಿಗೋದ್ರಿಂದ ನನ್ನ 70% ನನ್ನ ಅಮೌಂಟ್ ಬರುತ್ತೆ. ನೆಕ್ಸ್ಟ್ ಇಯರಿಂದ ನನಗೆ ಏನು ನನಗೆ ಬರುತ್ತೆ ಅದೆಲ್ಲ ಪ್ರಾಫಿಟ್ ಇರುತ್ತೆ. ಸುಮಾರು ಇದರಲ್ಲಿ 12ರಿಂದ 15 ಟನ್ ನಾನು ಬೆಳಿಬೋದು.
ಹ್ಞೂ ಹ್ಞೂ
ಒಂದು 2 ಟನ್ ನನಗೆ ಒಂದು 2 ಲಕ್ಷ ಖರ್ಚಾದ್ರೂ ಮಿನಿಮಮ್ ಒಂದು 10 ಲ್ಯಾಕ್ಸ್ ನನಗೆ ಇದರಿಂದ ಎಕ್ಸ್ಪೆಕ್ಟೇಷನ್ ಇದೆ ಸರ್.
ಹ್ಞೂ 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 ಸರ್, ಇದಕ್ಕೆ ನೀವು ನೀರು ವಾಟ್ರಿಂಗ್ ಹೇಗೆ ಕೊಡ್ತೀರಾ? ನೀರನ್ನ ಬೇಸಿಗೆಯಲ್ಲಿ ಅಷ್ಟೇ, ವಾರಕ್ಕೆ ಒಂದೇ ಸರಿ?
ವಾರಕ್ಕೊಂದು ಸರಿ ಬಿಡ್ತಾ ಇದ್ದೀನಿ ಸರ್. ಸಾಕು ಸಾಕು.
ಒಂದೇ ಸರಿ ಅಂದರೆ ಎಷ್ಟು?
ವರ್ಷಕ್ಕೆ 2 ಸರಿ ಗೊಬ್ಬರ ಕೊಡ್ತೀನಿ, ವಾರಕ್ಕೆ ಒಂದು ಸರಿ ನೀರನ್ನು ಬಿಡ್ತೀನಿ ಅಷ್ಟೇ.
ಹ್ಞೂ
ಅದು ಸುತ್ತ ರಿಂಗ್ ಮಾಡಿದ್ದೀನಿ, ಅದರಲ್ಲಿ ಒಂದು 15 to 20 minutes ಕೊಟ್ಟರೆ ಸಾಕು ಸರ್.
ಹ್ಞೂ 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 ಸಾಕು. ಓಕೆ, ಹಾಗಾದ್ರೆ ನೀರನ್ನ ತುಂಬ ಏನೋ ಅವಶ್ಯಕತೆಯೇ ಇಲ್ಲ.
ನೀರು ಅವಶ್ಯಕತೆ ಇಲ್ಲ ಸರ್ ಜಾಸ್ತಿ. ಅದರಿಂದ ನಾನು ಇದನ್ನು ಪ್ರಿಫರ್ ಮಾಡಿದೆ ಅಷ್ಟೇ.
ಹ್ಞೂ ಮತ್ತು ಸ್ವಲ್ಪ ಎತ್ತರದ ಭೂಮಿಗೆ ಹಾಕ್ಕೋಬೇಕಲ್ಲ ಸರ್?
ಹೌದು ಸರ್, ಇದೊಂಥರ ಸ್ಲೋಪ್ ಇರಬೇಕು ಸರ್.
ಹ್ಞೂ ನೀರು ನಿಲ್ಲಬಾರ್ದು.
ಇಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಲಬಾರ್ದು. ನೀರು ನಿಂತು ಬಿಟ್ಟರೆ ಗಿಡಗಳು ಕೊಳ್ತೋಗುತ್ತೆ. ಅದಕ್ಕಾಗಿ ಇದನ್ನು ಬಂಡ್ ಮಾಡಿದ್ದೀನಿ ನೋಡಿ, ಪೂರ್ತಿ ಬಂಡ್ ಮಾಡಿದ್ದೀನಿ.
ಬಂಡ ಮಾಡಿದ್ರೆ ಸುತ್ತಲೂ. ಹ್ಞೂ ಹ್ಞೂ
ಆಗ ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ನೀರು ನಿಲ್ಲೋದಿಲ್ಲ. ಈವನ್ ನಾವು ಏನೇ ಉಳುಮೆ ಮಾಡಿದ್ರೂ ನೀರು ಸ್ಲೋಪ್ ಇರೋದ್ರಿಂದ ಹೋಗ್ಬಿಡುತ್ತೆ.
ಎಷ್ಟು ಮಳೆ ಹೋಯ್ತರು. ಹ್ಞೂ ಹ್ಞೂ
ಆ ಪರ್ಟಿಕ್ಯುಲರ್ಲಿ ಆ ಪ್ಲಾಂಟ್ ಹತ್ರ ನೀರು ನಿಲ್ಲಬಾರ್ದು. ನೀರು ನಿಂತು ಬಿಟ್ಟರೆ ಅದು ಕೊಳೆ ರೋಗ ಅಂತ ಬರುತ್ತೆ, ಕೊಳ್ತೋಗ್ಬಿಡುತ್ತೆ ಗಿಡ.
ಹ್ಞೂ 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 ಸರ್, ಮಧ್ಯದಲ್ಲಿ ನೀವು ಉಳುಮೆ ಮಾಡ್ತೀರಾ?
ಅದರಿಂದ ಅವಾಯ್ಡ್ ಮಾಡಬೇಕು ನಾವು. ಹಾಂ, ಇದರಲ್ಲಿ ಮೋಟ್ರ್ ಸಣ್ಣ ಟ್ರ್ಯಾಕ್ಟರ್ ಹೋಗುತ್ತೆ, ಏನು ತೊಂದರೆ ಇಲ್ಲ.
ಓಡಾಡುತ್ತೆ. ಒಂದು ಕಡೆ ಮಾತ್ರ ಮೂವ್ ಮಾಡ್ತೀರಾ, ಇನ್ನೊಂದು ಮಧ್ಯದಲ್ಲಿ ಮಾತ್ರ ಮಾಡ್ಬೋದು.
ಹೌದು, ಇಲ್ಲ ಎರಡು ಮಾಡ್ಬೋದು. ಈ ಕಡೆ ಆ ಕಡೆ ಪೂರ್ತಿ ಜಾಗ ಬಿಟ್ಕೊಂಡಿದ್ದೀನಿ, ನೀಟಾಗಿ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಓಕೆ ಸರ್, ನಿಮ್ಮದು ಡ್ರ್ಯಾಗನ್ ಫ್ರೂಟ್ ಸರ್, ಅದು ಟೇಸ್ಟ್ ಎಲ್ಲ ಹೇಗೆ?
ನಮ್ಮದು ಪಿಂಕು ಭಾಳ ಸ್ವೀಟ್ ಇದೆ ಸರ್ ಇದು.
ಪಿಂಕು. ಹ್ಞೂ ಹ್ಞೂ
ನಾವು ಹಣ್ಣು ಆಗೋವರೆಗೂ ನಾವು ಇಲ್ಲೇ ಗಿಡದಲ್ಲೇ ಬಿಟ್ಟಿರ್ತೀವಿ.
ಹ್ಞೂ ಹ್ಞೂ
ಇದು ಹಣ್ಣು ಕಿತ್ತ ಮೇಲೆ ನನಗೆ 12 to 15 days ಇರುತ್ತೆ ಸರ್ ಇದು.
12 ದಿವಸ ನಿಮ್ಮ ಕೀಪಿಂಗ್ ಕ್ವಾಲಿಟಿ.
12 ದಿನ ಹೊರಗಡೆ ಇರುತ್ತೆ sir.
ಇವತ್ತು ಕಿತ್ತಿದ್ದೀವಿ ಅಂದರೆ ನೀವು 12 ದಿವಸ ಮನೇಲಿ ಇಟ್ಕೊಂಡು ತಿನ್ಬೋದು.
Yes sir, 12 days we can preserve without fridge.
ಈಗ ಒಂದು ಸರ್, ಈಗ Fridge. Okay sir, ಒಂದು ಈಗ ನೀವು ಕೃಷಿ ಇಲ್ಲಿದೆ
ಹ್ಞೂ
ಯಡಿಯೂರು ತಾಲೂಕಲ್ಲಿ, ಯಡಿಯೂರು ಪ್ರಾಂತ್ಯದಲ್ಲಿ, ನೀವು ವಾಸ ಇರೋದು ಬೆಂಗಳೂರಿನಲ್ಲಿ.
ಹೌದು ಸರ್, ಹೌದು.
ಈಗ ಜನಗಳಿಗೆ ದೊಡ್ಡ ಚಾಲೆಂಜ್ ಅಂದರೆ ಡ್ರ್ಯಾಗನ್ ಬೆಳಿಬೋದಪ್ಪ, ಮಾರದಂಗೆ ಅನ್ನೋದು ನಮ್ಮ ಜನಗಳಿಗೆ.
ಇಲ್ಲ ಸರ್, ಈಗ ನನಗೆ ಸ್ಟಾರ್ಟಿಂಗ್ ನನಗೆ ಆ ಪ್ರಾಬ್ಲಮ್ ಇತ್ತು.
ನೀವು ಯಾವ ಥರ ಮಾರ್ಕೆಟ್? ಹ್ಞೂ
ಆಮೇಲೆ ನಾನೇನೆ ಇದನ್ನು ಮಾರ್ಕೆಟಿಂಗ್ ಹಣ್ಣನ್ನು ಬ್ಯಾಂಗ್ಳೂರು ತಗೊಂಡು ನನ್ನ ವೆಹಿಕಲಲ್ಲೇ ಅಲ್ಲಿ ಒಂದು 2-3 ಕಡೆ ನಾನು ಬಸವೇಶ್ವರ ನಗರದಲ್ಲಿದ್ದೀನಿ, ಆ ಸರೌಂಡಿಂಗಲ್ಲಿ ಸ್ವಲ್ಪ ಮಾರ್ಕೆಟ್ ಇವ್ರನ್ನ ಸೆಲ್ಲರ್ಸ್ ವಿಚಾರಿಸೋದಕ್ಕೆ ಅವರು ಭಾಳ ಖುಷಿಯಿಂದ ಬಂದುಬಿಟ್ಟು ಮನೆ ಹತ್ರನೇ ಬಂದು ತೊಗೊಂಡೋಗ್ತಿದ್ದಾರೆ ಸರ್.
ಹ್ಞೂ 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 ಓಕೆ ಓಕೆ
ನಾನು 3-4 ಕ್ವಿಂಟಲ್ ತಗೊಂಡೋದ್ರೂ 1 ಅವರ್ ಇರೋದಿಲ್ಲ ಸರ್, ಸೇಲಾಗಿ ಹೋಗ್ಬಿಡುತ್ತೆ.
ಹ್ಞೂ ಅಷ್ಟು ಖಾಲಿ ಆಗಿಬಿಡುತ್ತೆ.
ಹ್ಞೂ ಸರ್,
ಓಕೆ ಓಕೆ ಹಂಗಾಗಿ ಆ ಭಾಗದ ಸುತ್ತಮುತ್ತಲು ನಿಮ್ಮ
ಹೌದು ಸರ್. ಈಗ ಹಳ್ಳಿಗಳಲ್ಲೂ ಇದು ಬರ್ತಾ ಇದೆ ಸರ್, ಪ್ರಚಾರಕ್ಕೆ ಬರ್ತಾ ಇದೆ.
ಹ್ಞೂ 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 ಹ್ಞೂ
ಕುಣಿಗಳಲ್ಲೂ ಈಗ ಹಣ್ಣುಗಳು ಇಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅಂದರೆ ಇಲ್ಲಿ ಮೇಯ್ನ್ ಅಷ್ಟೊಂದು ಇನ್ನೂ ಬೆಳೆದಿಲ್ಲ ಸರ್, ಜನಗಳಲ್ಲಿ ಅವೇರ್ನೆಸ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಸ್ವಲ್ಪ ಪ್ರಚಾರ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ಸರ್.
ಓಕೆ ಸರ್, ಈಗ ಮತ್ತೊಂದು ಕ್ವಶನು. ಈಗ ನಿಮಗೆ ಇದಕ್ಕೆಲ್ಲ ನೀವು ಹೇಳಿದ್ರಿ ಇನಿಷಿಯಲ್ ಖರ್ಚು ಜಾಸ್ತಿ ಅಂತ, ಬಟ್ ಇನಿಷಿಯಲ್ ಖರ್ಚು ಜಾಸ್ತಿ ಆದರೂ ಡಿವೈಡೆಡ್ ಬೈ ಅದೊಂದು 10 ವರ್ಷಕ್ಕೆ ಡಿವೈಡ್ ಮಾಡ್ಕೊಬೇಕು.
ಹೌದು ಸರ್, 10 ವರ್ಷದ ಪ್ರಶ್ನೆನೇ ಬರಲ್ಲ ಸರ್ ಇದು.
ಹ್ಞೂ
ಫಸ್ಟ್ ಇಯರ್ ಸೆಕೆಂಡ್ ಇಯರ್ಲಿ ನನ್ನ ಅಮೌಂಟ್ ಬಂದ್ಬಿಡುತ್ತೆ ಸರ್, ರಿಟರ್ನ್ ಬಂದ್ಬಿಡುತ್ತೆ ಸರ್.
ಬಂದ್ಬಿಡುತ್ತೆ. ಹ್ಞೂ
ಸೆಕೆಂಡ್ ಇಯರ್ ನಾನು ಮಿನಿಮಮ್ ಅಂದರೆ 10ರಿಂದ 12 ಟನ್ ಬರುತ್ತೆ ಸರ್.
ಹ್ಞೂ ಹ್ಞೂ
100 ರೂಪಾಯಿ ಸಿಕ್ಕರು ನನಗೆ 12 ಲಕ್ಷ ಬರುತ್ತೆ.
ಬೈಬಲ್
ನಾನು ಹಾಕಿರೋದು ಓವರ್ ಆಲ್ ಟೋಟಲ್ ಎಲ್ಲ ಸೇರಿ 7 ಲಕ್ಷ ಹಾಕಿದ್ದೀನಿ ಸರ್. ಈ ವರ್ಷನೇ ನನಗೆ 4 ಲಕ್ಷ ಬರುತ್ತೆ ಸರ್. ನೆಕ್ಸ್ಟ್ ಇಯರ್ ನನಗೆ ಅರ್ಧ ಬಂದ್ರೂ ಇನ್ನು ಅರ್ಧ 7-8 ಲಕ್ಷ ನನಗೆ ಪ್ರಾಫಿಟ್ ಸಿಕ್ಕುತ್ತೆ ಸರ್.
ಸಿಗುತ್ತೆ ಆ ಲೆಕ್ಕದಲ್ಲಿ.
ಅಲ್ಲಿಂದ ಮುಂದೆ ಪೂರ್ತಿ ನನ್ನ ಪ್ರಾಫಿಟೇ ಸರ್.
ಹ್ಞೂ
ಇದರಲ್ಲಿ 12ರಿಂದ 15 ಟನ್ನು ಈಸಿಯಾಗಿ ನಾನು ಬೆಳಿಬೋದು ಸರ್.
ಹ್ಞೂ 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 ಸರ್ ಮತ್ತೆ ಹ್ಞೂ
ಆಮೇಲೆ ನನಗೆ ಅದಕ್ಕಿಂತ ಮೇಯ್ನು ಥರ್ಡ್ ಇಯರಿಂದ ನನಗೆ ಈ ಸ್ಟಮ್ನ ನಾನು ಮಾರಿ ಪ್ಲಾಂಟಿಂಗ್ ಮಾಡಿಬಿಟ್ಟು ಮಾಡಿದರೆ ನನಗೆ ಒಂದು ಪ್ಲಾಂಟಿಗೆ ಮಿನಿಮಮ್ 50 ರೂಪಾಯಿ ಸಿಕ್ಕುತ್ತೆ, 40ರಿಂದ 50 ರೂಪಾಯಿ ಸಿಗುತ್ತೆ ಸರ್.
ಹ್ಞೂ ಸರಿ, ಒಂದು ಒಂದು ಇದಕ್ಕೆ ಒಂದು ಇಷ್ಟಕ್ಕೆ ಇಷ್ಟು.
ಹೌದು ಸರ್.
ಹ್ಞೂ ಹ್ಞೂ
ಒಂದು ಅಡಿ ಪ್ಲಾಂಟ್ನ ನಾನು 2 ಮಂತ್ಸ್ ಇಟ್ಟರೆ ಅದು ಬೇರ್ಸ್ ಬಂದುಬಿಟ್ಟು ಇನ್ನೊಂದು ಒಂದು ಅರ್ಧ ಅಡಿ ಬರುತ್ತೆ ಸರ್ ಅದು.
ಹ್ಞೂ ನರ್ಸ್. ಹ್ಞೂ ಹ್ಞೂ
ಆಗ ಅದಕ್ಕೆ 50 rupees, 40 to 50 rupees.
ಅಂದರೆ ನಿಮ್ಮ ದುಡ್ಡು.
ನಾನು 40 ಕೊಟ್ಟರು ತಿಂಗಳಿಗೆ ವರ್ಷಕ್ಕೂ ನಾನು ಆ ಒಂದು ಸೀಸನಲ್ಲಿ ನವಂಬರ್ ಟು ಫೆಬ್ರವರಿ ಬೆಳೆಸ್ಬಿಟ್ಟು ಫೆಬ್ರವರಿ ಟು ಮಾರ್ಚ್ ನಾನು ಇದನ್ನು ಪರ್ಚೇಸ್ ಸೇಲ್ ಮಾಡಿದ್ರೆ ನನಗೆ ಅಲ್ಲಿ ಅದರಲ್ಲೇ ಆಲ್ಮೋಸ್ಟು ಒಳ್ಳೆ ದುಡ್ಡು ಸಿಕ್ಕುತ್ತೆ ಸರ್.
ಹ್ಞೂ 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 ಹ್ಞೂ
ನನಗೆ 10ರಿಂದ 15 ಸಾವಿರ ನಾನು ಪ್ಲಾಂಟನ್ನು ಮಾಡ್ಬೋದು ಸರ್.
ನಿಮ್ಮದು ಇನಿಷಿಯಲ್ ಏನು ಹಾಕಿರೋಂಥ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡ್ಬೋದು ಒಂದು ಪ್ಲ್ಯಾಂಟಲ್ಲಿ. ಹ್ಞೂ ಹ್ಞೂ ಹ್ಞೂ
ಇದು ಸೆಕೆಂಡ್ ಇಯರ್ ಆಗಿರೋದ್ರಿಂದ ಇಷ್ಟು ಬಂದಿದೆ ಸರ್. ಇನ್ನು ಥರ್ಡ್ ಇಯರ್ಗೆ ಫುಲ್ ಬ್ರಾಂಚಸ್ ಪೂರ್ತಿ ಬಂದ್ಬಿಡುತ್ತೆ ಸರ್.
ಓಕೆ ಓಕೆ
ಒಂದು 30 to 40 branches ಬರುತ್ತೆ. ಒಂದರಲ್ಲಿ ನನಗೆ 2-3 ಸಿಕ್ಕರೂ ನನಗೆ ಒಂದು ಪಿಲ್ಲರಲ್ಲಿ ಮಿನಿಮಮ್ ಅಂದರೆ 25ರಿಂದ 30 kg ಸಿಕ್ಕುತ್ತೆ ಸರ್.
ಹ್ಞೂ ಹ್ಞೂ ಸರ್, ಈಗ ಇದಕ್ಕೆ ನೆಕ್ಸ್ಟು ರೋಗ ರುಜಿನಗಳು ಏನಾದರೂ ಬರುತ್ತೆ ಸರ್?
ಆದ್ದರಿಂದ ನನಗೇನು ತೊಂದರೆ ಅಂಥ ರೋಗ ಯಾವುದು ಬರೋದಿಲ್ಲ ಸರ್.
ಯಾವುದು ಬರಲ್ಲ, ಅಷ್ಟೇ ಬಿಟ್ಟರೆ.
ಇರುವೆ ಒಂದು ಬರುತ್ತೆ, ಆಮೇಲೆ ಕೊಳೆ ರೋಗ ಬರುತ್ತೆ.
ಹ್ಞೂ
ಕೊಳೆ ರೋಗ ಬಂದಾಗ ಸ್ವಲ್ಪ ನೀರನ್ನು ತೆಗೆದುಬಿಟ್ಟು ಇರುವೆ ಬಂದಾಗ ರೋಗರಂತ ಒಂದು ಔಷಧಿ ಹೊಡೆದು ಸ್ವಲ್ಪ ಪೌಡರ್ನ ಕೆಳಗಡೆ ಹಾಕಿದರೆ ಅವಾಯ್ಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಅಷ್ಟೇ ಬಿಟ್ಟರೆ ಬೇರೆ ಇನ್ಯಾವುದೂ ಇದಿಲ್ಲ.
ಬೇರೆ ಯಾವುದು ಮೇಜರ್ ರೋಗ ಬರಲ್ಲ ಸರ್ ಇದಕ್ಕೆ, ಇಲ್ಲ ಸರ್.
ಬೇರೆ ದ್ರಾಕ್ಷಿ ಅದಕ್ಕೆಲ್ಲ ಹೊಡಿತಲ್ಲ, ಅಷ್ಟೆಲ್ಲ ಔಷಧಿಗಳು ಯಾವುದೂ ಇಲ್ಲ.
ಆಮೇಲೆ ಎಲ್ಲದಕ್ಕಿಂತ ಮೈನ್ ಇದಕ್ಕೆ ಪ್ರಾಣಿ ಪಕ್ಷಿಗಳದ್ದೇನು ಕಾಟ ಇರಲ್ಲ ಸರ್ ಇದಕ್ಕೆ.
ಹ್ಞೂ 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 ಓಕೆ ಸರ್, ಈಗ ಮತ್ತೊಂದು, ಈಗ ನಮ್ಮ ವಿಡಿಯೋ ನೋಡಿದ್ಮೇಲೆ ಭಾಳಷ್ಟು ಜನ ವೀಕ್ಷಕರು ನಿಮ್ಮನ್ನು ಸಂಪರ್ಕ ಮಾಡಬೇಕು, ನಿಮ್ಮ ಹಣ್ಣುಗಳು ಬೇಕು ಅಂತಕ್ಕಂಥವ್ರಿಗೆ ನಿಮ್ಮ ವಿಳಾಸ, ಫೋನ್ ನಂಬರ್ ಹಂಚ್ಕೊಳ್ಳೋಕ್ಕಾಗುತ್ತೆ ಸರ್?
ಅದರಿಂದ ಇದು ಒಳ್ಳೆ ಚೆನ್ನಾಗಿರುತ್ತೆ ಸರ್. ನನ್ನ ಜಗದೀಶ್ ಅಂತ ನಾನು.
ಹ್ಞೂ ಹ್ಞೂ
ನನ್ನ ಫೋನ್ ನಂಬರು 7760584284.
ಹ್ಞೂ
ಯಾವಾಗ ಮಾತಾಡಿದ್ರು ನನಗೇನು ನಾಲೆಡ್ಜ್ ಇದೆ ಅದನ್ನು ನಾನು ತಮಗೆ ಹೇಳ್ತೀನಿ.
ಫೋನಲ್ಲಿ. ಓಕೆ ಸರ್, ಧನ್ಯವಾದಗಳು ಸರ್, ಭಾಳಷ್ಟು ಮಾಹಿತಿ ಹಂಚ್ಕೊಂಡ್ರೆ.
Thank you sir, thank you
ನಮಸ್ಕಾರ. ನಾವೀಗ ಕಿತ್ಕೊಂಡು ಬಂದಾದ್ಮೇಲೆ ಇದು ಓಪನಿಂಗ್ ಹೆಂಗೆ ಸರ್ ಇದು?
ಸರ್. ಇದನ್ನು ಮೋಸಂಬೆ ಅಥವಾ ಕಿತ್ಲೆ ಹಣ್ಣಿನ ಥರ ಈಗ ನೋಡಿ, ನಮ್ಮ ಫ್ರೆಂಡು ಓಪನ್ ಮಾಡ್ತಾ ಇದ್ದಾರೆ ನೋಡಿ.
ಓ, ಆ ಥರ
ಈ ಓಪನ್ ಮಾಡಿಬಿಟ್ಟು ಪಲ್ಪ್ ಸಿಪ್ಪೆ ಸುಲಿದ್ಬಿಟ್ಟು ಪಲ್ಪನ್ನು ಕಟ್ ಮಾಡಿ ಈ ಥರ ನೋಡಿ, ಈ ಥರ ಇಟ್ಟಿರ್ತೀನಿ.
ಸಿಪ್ಪೆ ಸುಲಿತಾ ಬರೋದು.
ಇದು ಭಾಳ ಒಳ್ಳೆಯದು sir.
ಅಂದರೆ ಆ ಲೇಯರ್ ಕರೆಕ್ಟಾಗಿ ಬಿಚ್ಕೊಂಡ್ಬಿಡುತ್ತಾ?
Yes sir, yes sir.
ಓ
ಲೇಯರ್ಗೆ ಚೂರು ಅಂಟಂಗಿಲ್ಲ ಸರ್ ಇದು.
ನೋಡಿ ಸರ್, ಪಲ್ಪು
ಓಕೆ.
ಇದು ಬಂದ್ಬಿಟ್ಟು ಹಣ್ಣು ಬಂದ್ಬಿಟ್ಟು ತುಂಬ ಸ್ಮೂತ್ ಸರ್ ಇದು.
ನೋಡಿ, ಈಗ ಕಟ್ ಮಾಡ್ತಿದ್ದೀನಿ ನೋಡಿ.
ಹ್ಞೂ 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 ಅಂದರೆ ನೀರು ಜಾಸ್ತಿ ಅಲ್ಲ, ನೀರಿನ
ಹೌದು ಸರ್, ನೀರಿನ ಅಂಶ ಇರುತ್ತೆ ಸರ್.
ವಾಟರ್ ಕಂಟೆಂಟ್ 90% ಇದೆ ಸರ್ ಇದು.
90%.
ಹೌದು ಸರ್.
ಐರನ್ನು ಮೆಗ್ನೀಷಿಯಂ ಒಳ್ಳೆ ಇದಿದೆ ಸರ್, ಇದರಲ್ಲಿ ಎನ್ರಿಚ್ ಆಗಿದೆ ಇದು ನೋಡಿ ಸರ್ ಇದು.
ಓಕೆ ಓಕೆ.
ಆಮೇಲೆ ಈಸಿ ಡೈಜೆಸ್ಟಬಲು.
ಹ್ಞೂ ಹ್ಞೂ ಸರಿ, ಇದು ಮಧ್ಯದಲ್ಲೆಲ್ಲ ಸೀಡ್ಸ್ ಇದು.
ಎಸ್ ಸರ್, ಇದು ಎಷ್ಟು ಎನ್ರಿಚ್ ಆಗಿರುತ್ತೆ ವಿಟಮಿನ್ನು ಪ್ರೋಟೀನ್ಸ್ ಅಂದರೆ ಐರನ್ನು ಮೆಗ್ನೀಷಿಯಮ್ಮು ಕ್ಯಾಲ್ಶಿಯಮ್ ಮ್ಯಾಕ್ಸಿಮಮ್ ಇದೆ ಸರ್ ಇದರಲ್ಲಿ. When compare to apple ಇದು ಅದಕ್ಕಿಂತ ಬೆಟರ್ ಇರುತ್ತೆ ಸರ್ ಇದು.
ಎಷ್ಟು ಸ್ವೀಟ್ ಅಲ್ಲ ಸರ್ ಇದು?
ಹೌದು ಸರ್, ಜನಗಳಿಗೆ ಇದರ ಬಗ್ಗೆ ಇನ್ನೂ ಅವೇರ್ನೆಸ್ ಇಲ್ಲ ಸರ್ ಅದು.
ಬರಬೇಕದು
ಅದರಿಂದ ಸ್ವಲ್ಪ ಇದ್ರದ್ದು ಮಾರ್ಕೆಟಿಂಗ್ ಪ್ರಾಬ್ಲಮ್ ಆಗ್ತಾ ಇದೆ ಸರ್. ಆಮೇಲೆ ಹಳ್ಳಿಗಳ ಕಡೆ ಇನ್ನೂ ಜನಗಳಿಗೆ ಮಾಹಿತಿನೇ ಇಲ್ಲ.
ಇಲ್ಲ.
ಈಗ ಸಿಟಿಗಳಲ್ಲಿ ಮಾತ್ರ ಈಗ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಹಳ್ಳಿಗಳ ತಾಲೂಕು ಲೆವೆಲ್ಲು ಇಲ್ಲಿ ಆ ರೀತಿ ಎಲ್ಲ ಸ್ವಲ್ಪ ಇದು ಮಾರ್ಕೆಟಿಂಗ್ ಆದರೆ ಜನಗಳ ಪೂರ್ತಿ ಅವೇರ್ನೆಸ್ ಬರುತ್ತೆ ಸರ್ ಇದು.
ಸರ್, ಇಲ್ಲ ಭಾಳ ಟೇಸ್ಟ್ ಇದೆ ಸರ್. ಯಾಕಂದರೆ ಎಲ್ಲ ನಾವು ತಿಂತಕ್ಕಂಥ ಹಣ್ಣುಗಳು ಮಾರ್ಕೆಟಲ್ಲಿ ಸಿಗೋದೆಲ್ಲ ಔಷಧಿ ಹೊಡೆದಿರ್ತಾರೆ. ಮನೇಲಿ ಬಂದು ಅದನ್ನು ತೆಗಿಬೇಕು, ನಾವು ಉಪ್ಪು ನೀರಲ್ಲೇ ಡಿಪ್ ಮಾಡಿ ತೆಗಿಬೇಕು, ಆಮೇಲೆ ತಿನ್ನಬೇಕು.
ಇದು ಯಾವುದೇ ಔಷಧಿ ಹೊಡೆದಿಲ್ಲ ಸರ್ ಇದು.
ಆದರೂ ಅದು ಭಯನೇ. ಬಟ್ ಇದಕ್ಕೆ ಮಾತ್ರ
ಇದರಲ್ಲಿ ಯಾವುದೂ ಇಲ್ಲ ಸರ್. ಕ್ಲೀನಾಗಿ ಓಪನ್ ಮಾಡೋದು, ಮೋಸಂಬೆ ಥರ ಕ್ಲೀನಾಗಿ ಬಿಚ್ಚಿ ಹಾಗೆ ತಿನ್ನೋದು ಸರ್. ಯಾವುದೇ ನಾವು ಮೆಡಿಸಿನ್ ಆಲ್ಮೋಸ್ಟ್ ಹೊಡೆದಿಲ್ಲ ಸರ್. ಬರೀ ಗೊಬ್ಬರ, ಕೆಂಪು ಮಣ್ಣು, ಕುರಿ ಗೊಬ್ಬರ, ಕೋಳಿ ಗೊಬ್ಬರ, ಇದನ್ನೇ ಸರ್ ಹಾಕಿ, ದನದ ಗೊಬ್ಬರ ಅಷ್ಟೇ ಸರ್.
ಸ್ವೀಟ್ ಇದೆ, ಆದರೆ ಡಯಾಬಿಟೀಸ್ಗೆ ಏನು ಎಫೆಕ್ಟ್ ಇಲ್ಲ. ಡಯಾಬಿಟೀಸ್ಗೆ ಆ ಮೆಡಿಸಿನ್ ಇದೆ ಇದರಲ್ಲಿ
ಒಳ್ಳೇದೆ ಸರ್ ಇದು.
ಡಯಾಬಿಟಿಕ್ನವರೇ ತಿನ್ನುವಂಥ ಹಣ್ಣು ಇದು.
ತಿನ್ನುವಂಥದ್ದು ಹಣ್ಣು, ಆದರೆ sweet ಇದೆ.
Yes sir, yes sir, yes sir,
ಆ ಸ್ವೀಟು ಡಯಾಬಿಟೀಸ್ ಅವ್ರಿಗೆ ಏನು ಎಫೆಕ್ಟ್ ಇಲ್ಲ.
ಎಫೆಕ್ಟ್ ಇಲ್ಲ, ಅದು ಇಂಪಾರ್ಟೆಂಟ್.
ಇದ್ರಲ್ಲಿ ಕಾರ್ಬೋಹೈಡ್ರೇಟ್ ಇದೆ, ಒಳ್ಳೆ ಕಾರ್ಬೋಹೈಡ್ರೇಟ್ ಇದೆ ಇದು.
ಓಕೆ ಓಕೆ, ಅಂದ್ರೆ ಅದೊಂದು ವಿಶೇಷ. ಯಾಕೆಂದರೆ ಎಲ್ಲ ಹಣ್ಣುಗಳು Doctor ಹೇಳ್ತಾರೆ ಹಣ್ಣು ತಿನ್ಬೇಡ ಅಂತ ಹೇಳಿ,
yes sir. ಹಣ್ಣು ತಿನ್ಬೇಡ ಅಂತ ಇಲ್ಲ ಸರ್. ಇದು ಡಯಾಬಿಟಿಕ್ಕು ವೀಕ್ ಇರೋ ಪೇಷಂಟ್ಸ್ಗಂತೂ ಭಾಳ ಒಳ್ಳೆಯದು ಸರ್.
ತುಂಬ ಇದು.
ಫಿಸಿಕಲಿ ಸ್ಟ್ರೆಂತ್ ಇಲ್ಲದೆ ಇರೋರಿಗೆ ಭಾಳ ಒಳ್ಳೆಯದು ಸರ್ ಇದು.
ಸರ್, ಈಗ ಇದು ಮ್ಯಾಕ್ಸಿಮಮ್ ಎಷ್ಟು ತೂಕ ಬಂದಿದೆ ನಿಮ್ಮದು? ಒಂದು
750 ಗ್ರಾಮ್ ಬಂದಿದೆ ಸರ್ ನಂದು ಮ್ಯಾಕ್ಸಿಮಮ್.
ಗ್ರಾಮ್, 750 ಗ್ರಾಮ್.
ಹೌದು ಸರ್, ಅದು ಫಸ್ಟ್ ಬೆಳೆ ನಂದು. ನೆಕ್ಸ್ಟ್ ನಾನು ಆಲ್ಮೋಸ್ಟ್ 1.25 kg, 1.5 kgವರೆಗೂ ತರಬೇಕು ಅಂತ ನಾನು ಪ್ರಯತ್ನದಲ್ಲಿದ್ದೀನಿ ಸರ್.
ನಿಮ್ಮದು ಸಾಯಿಲ್ ಚೆನ್ನಾಗಿದೆ, ಈ ಒಂದು ಏನು ಚೆನ್ನಾಗಿದೆ, ನೀವು ತುಂಬ ಒಂದು ವೆಲ್ ಪ್ಲ್ಯಾನ್ಡಾಗಿ ಮಾಡ್ತಾಯಿದ್ರಲ್ಲ, ಹಂಗಾಗಿ
ಮತ್ತು ಈ ಡ್ರ್ಯಾಗನ್ ಫ್ರೂಟಿಗೆ ಸರ್ ವಾಟರ್ ಇರ್ಬೇಕು ಸರ್, ಜಮೀನು ನೀರು ನಿಲ್ಲಂಗಿಲ್ಲ.
ಇಳಿಜಾರಿರ್ಬೇಕು.
ಹ್ಞೂ, ಇದಕ್ಕೆ ಬರೋ ರೋಗ ಅನ್ನೋದು ಯಾವ್ದು ರೋಗನೇ ಬರೋಲ್ಲ.
ಎಷ್ಟೇ ಮಳೆ ಬಂದರು
ನೀರು ಜಾಸ್ತಿ ಆದರೆ ಕೊಳೆ ರೋಗ ಒಂದು ಬಿಟ್ಟರೆ ಏನೂ ಬರಲ್ಲ.
ಯಾವ್ದು ರೋಗಗಳಿಲ್ಲ.
ನೀರು ನಿಲ್ದಂಗೆ ಮಾಡ್ಕೋಬೇಕು. ಮತ್ತು ನೀವು ವಾಟರ್ ಅವಶ್ಯಕತೆ ಅಷ್ಟಿಲ್ಲ ಸರ್ ಇದಕ್ಕೆ, ಡ್ರೈ ಲ್ಯಾಂಡಲ್ಲಿ ಬೆಳಿಬೋದು.
ಹ್ಞೂ ಹ್ಞೂ ಮತ್ತು ಸರ್, ಈ ಹಣ್ಣುಗಳಿಗೆ ಹಕ್ಕಿ ಪಕ್ಷಿಗಳೇನೋ ಬಂದು ತಿನ್ನುತ್ತೆ?
ಇಲ್ಲ ಸರ್, ಬರೋದಿಲ್ಲ. ಅದೊಂದು ನನಗೆ ಪ್ಲಸ್ ಪಾಯಿಂಟ್ ಅಂದರೆ ಅದೊಂದು ಸರ್. ಇದು ಮುಳ್ಳಿರೋದ್ರಿಂದ ಯಾವುದೇ ಪಕ್ಷಿ ಪ್ರಾಣಿಗಳು ಬಂದು ಮುಟ್ಟೋದಿಲ್ಲ. ಅದಾಗಿ ಅದು ಆ ಒಂದು ಟೈಮ್ ಲ್ಯಾಪ್ಸ್ ಆದಮೇಲೆ ಬಿರಿಯುತ್ತಷ್ಟೇ.
ಅದು ಬೇರೆ ಇದು
ಅದರ್ವೈಸ್ ಯಾವ ಪಕ್ಷಿ ಪ್ರಾಣಿ ಏನನ್ನು ಅದರ ಹತ್ರನೂ ಬರೋದಿಲ್ಲ ಸರ್. ನವಿಲಲ್ಲಿ ನೂರಾರು ಬರುತ್ತೆ, ಆದರೆ ಯಾವ ನವಿಲನ್ನು ಇದನ್ನು ಮುಟ್ಟಲ್ಲ ಸರ್,
ನೋಡಿ ಸರ್, ಎಲ್ಲ ಕಡೆ ದೊಡ್ಡ ಚಾಲೆಂಜ್
ಮುಟ್ಟಕ್ಕೂ ಆಗಲ್ಲ
ಮುಟ್ಟಲ್ಲ ಸರ್. ಇಲ್ಲ.
ಏನಂತಂದರೆ ಹಕ್ಕಿ ಪಕ್ಷಿಗಳು ಬಂದು ತಿನ್ನುತ್ತೆ ಅಂತೇಳಿ ಒಂದು
ಎಸ್ ಸರ್,
ಸರ್.
ಚಾಲೆಂಜ್.
ಇಲ್ಲಿ ಈ ಈ ಪ್ರದೇಶದಲ್ಲಿ ಮುಸ್ಕಿನ ಜೋಳ ಬೆಳೆಯೋಕ್ಕಾಗಲ್ಲ ಸರ್.
ಹ್ಞೂ ಹೌದು,
ಮುಸ್ಕಿನ ಜೋಳ ಹಾಲು ಬಿಡ್ತಾ ಇದ್ದಂಗೆ ಪ್ರತಿಯೊಂದು ಪ್ರಾಣಿ ಮುಸ್ಕಿನ ಜೋಳ ಹಾಕಿ ಮೊಳಕೆ ಹೊಡ್ತಂದ್ರೆ ಮೊಳಕೆ ಸಮೇತ ತಿನ್ನತ್ತಂತ ನವಿಲುಗಲ್ಲಿದೆ ಸರ್ ಇಲ್ಲಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಓಕೆ.
ಇದಕ್ಕೆ ಯಾವುದಿಲ್ಲ.
ಅದು ನನಗೊಂದು ಪ್ಲಸ್ ಪಾಯಿಂಟ್ ಸರ್. ಅದು ಇದು
ಮತ್ತು ಈಗ ಸರ್, ನೀವು ಬೆಳೆದಂಥ ಇದು ನೇರವಾಗಿ ಬೆಂಗಳೂರು ಗ್ರಾಹಕರಿಗಂತೂ ಖುಷಿಯಾಗಿ ಅವರು ತಲುಪಿಸ್ತಾರೆ.
ತಲುಪಿಸ್ತಾ ಇದ್ದೀನಿ ಸರ್ ನಾನು.
ಯಾಕಂದ್ರೆ ನೀವು ಹೇಳ್ತಿರಲ್ಲ, ತಗೊಂಡೋಗಿ ವಿತಿನ್ 1 ಅವರ್ ಖಾಲಿ ಆಗುತ್ತೆ ಅಂತೀರಲ್ಲ,
ಎಸ್ ಸರ್, 1 ಅವರ್ ಇಲ್ಲ ಸರ್ ಆ್ಯಕ್ಚುಲಿ ನಂದು.
ಹಾಂ ಸರ್,
ನೀವು ಆ್ಯಕ್ಚುಲಿ ಇನ್ನೂ ಜಾಸ್ತಿ ಆಗಬೇಕಾಗಿತ್ತು ಅನ್ಸುತ್ತೆ.
ಇಲ್ಲ, ನೆಕ್ಸ್ಟ್ ಇಯರಿಂದ ನಂದು ಇದಾಗುತ್ತೆ ಸರ್. ಅದು ನಾನು ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂತಿದ್ದೀನಿ.
ಮುಂದಿನ ದಿನಮಾನಗಳಲ್ಲಿ ಇದ್ರ ವ್ಯಾಲ್ಯೂ ಅಡಿಷನ್ ಮಾಡ್ಬೇಕು ಸರ್. ಯಾಕಂದರೆ ಯಾಕೆ ಗೊತ್ತಾ, ಹಣ್ಣು ಕೆಲವು ಸೀಸನಲ್ಲಿ ಬೆಳೆದಾಗ ಬಂದಾಗ 10-20 ರೂಪಾಯಿ ರೇಟ್ ಕಡಿಮೆ ಆಗ್ಬೋದು.
ಹೌದು ಸರ್, ಹೌದು ಅಷ್ಟೇ ಸರ್.
ಅಂಥ ಟೈಮ್ನಲ್ಲಿ ಇದನ್ನ ಏನಾದರೂ ನಾವು ಸ್ಕ್ವ್ಯಾಶ್ ಮಾಡಿ ನಾವು ಐಸ್ ಕ್ರೀಮ್ಗೆ
ಪಲ್ಪು ಈಗ ಮಾಡಿದ್ದಾರೆ ಸರ್. ಆ್ಯಕ್ಚುಲಿ ಮೊನ್ನೆ ಒಬ್ಬರು ಯೂಟ್ಯೂಬಲ್ಲಿ ಕೊಟ್ಟಿದ್ದಾರೆ
ಸರ್ ಆಲ್ರೆಡಿ ಮಾಡ್ತಾರೆ ಸರ್.
ಇಂಥದ್ದಾದರೆ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ
ಹ್ಞೂ ಸರ್, ಗೂಗಲಲ್ಲಿ ಸರ್ಚ್ ಮಾಡಿ ಇದ್ರ ಬಗ್ಗೆ ಆಲ್ರೆಡಿ ರಿಸರ್ಚ್ ಆಗಿದೆ.
ಸರ್. ಈಗ ನೀವು ಮಾತಾಡುವಾಗ ಸರ್ ಒಂದು ಮಾತು ಹೇಳಿದ್ರಿ, ಈಗ ಇದು ಸ್ಟಾರ್ಟ್ ಆಗೋದು ಬೆಳೆ ಯಾವ ತಿಂಗಳಲ್ಲಿ
ಡಾಕ್ಟರ್ಸ್
ಸರ್. ಮಾರ್ಚ್ ಎಂಡಿಂದ ಏಪ್ರಿಲ್ ಸ್ಟಾರ್ಟ್ ಆದರೆ ಏಪ್ರಿಲ್ ಫ್ಲವರಿಂಗ್ ಸ್ಟಾರ್ಟ್ ಆಗುತ್ತೆ.
ಸ್ಟಾರ್ಟ್ ಆಗುತ್ತೆ?
ಫ್ಲವರಿಂಗ್ ಸ್ಟಾರ್ಟ್ ಆದ 45 ಡೇಸ್ಗೆ ನನಗೆ ಹಣ್ಣು ಸಿಕ್ಕುತ್ತೆ sir.
Okay,
From April to October I can get the yield sir. Yes sir, yes sir, yes sir.
ಅಕ್ಟೋಬರ್ಗೆ ಮುಗಿದೋಗುತ್ತೆ. sir, ನೀವು ಮತ್ತೊಂದು ಮಾತಾಡೋ ಇನ್ನೊಂದು ಮಾತು ಹೇಳಿದ್ರಿ, ಬೇರೆ ಕಡೆ ನಮ್ಮ ರೈತರು ಬೇರೆ ಬೇರೆ ಪ್ರಯತ್ನಗಳು ಮಾಡ್ತಾ ಇದ್ದಾರೆ, ಸೋಲಾರ್ ಇದು ಇದನ್ನೆಲ್ಲ ಕೊಟ್ಟು
ಹೌದು ಸರ್. ಇದಕ್ಕೆ ಕರೆಂಟ್ ಬಿಸಿ ಇದರಲ್ಲಿ ಇದು ಸನ್ಲೈಟ್ ಇದ್ದಾಗ ಇದು ಬರುತ್ತೆ.
ಬರುತ್ತೆ ವಿಂಟರ್ ಡೇಸ್
ಅದರ್ then ಇದರಲ್ಲಿ ನಾನು ಒಂದು ಸೀಸನ್ ಬಿಟ್ಟರೆ ಬೇರೆ ಸೀಸನಲ್ಲಿ ನಾನು ಸೋಲಾರ್ ಎನರ್ಜಿ ಯೂಸ್ ಮಾಡಿ ಬೇರೆ ಕಡೆ ಕಂಟ್ರೀಸಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ನಾನು ನೆಕ್ಸ್ಟ್ ಫ್ಯೂಚರ್ಲಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದೀನಿ ಸರ್.
ಮಾಡಿದ್ರೆ ವರ್ಷ ಪೂರ್ತಿ ಹಣ್ಣುಗಳು.
ಹಾಂ, ಸೋಲಾರ್ ಪವರ್ ಪ್ಲಾಂಟ್ ಹಾಕ್ಬಿಟ್ಟು ಪ್ರತಿ 365 ದಿನ ಬೆಳಗ್ಗೆನೂ ಸಾಯಂಕಾಲ ಕರೆಂಟ್ ಕೊಟ್ಬಿಟ್ಟು ಬೆಳಿಬೇಕು ಅಂತಿದ್ದೀನಿ ಸರ್. ಅಂದರೆ ಅದು ಫ್ಯೂಚರಲ್ಲಿ ಮಾಡ್ತೀನಿ ಸರ್ ಅದನ್ನು.
ಟೆಂಪ್ರೇಚರ್ ಮೇಲೆ ಸರ್, ಸೋಲಾರ್ ಮಾಡಿ ಟೆಂಪ್ರೇಚರ್ ಕೊಟ್ಟರೆ ನಮಗೆ 360 ದಿವಸ ಬರುತ್ತಂತ ಇದೆ.
ಆ ಶಾಖಕ್ಕೆ ಬರುತ್ತೆ ಸರ್ ಆ ಹಣ್ಣು. ಆದ್ದರಿಂದ
ಹ್ಞೂ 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 ಈ ಥರದಲ್ಲಿ ಭಾಳಷ್ಟು ಇದಾಗ್ತಾ ಇದೆ ನಿಮಗೆ.
ಹೌದು ಸರ್, ಟೆಕ್ನಿಕಲಿ ಇಂಪ್ರೂವ್ ಆಗಿದೆ.
ಯಾಕಂದರೆ ಇದೆಲ್ಲ ವಿತಿನ್ ನಮಗೆ 1.5-2 ವರ್ಷಕ್ಕೆ ಇನ್ಕಮ್ ಬರ್ಕೊಳ್ಳುವಂಥದ್ದು.
ನನಗೆ ಸರ್ ನನ್ನ ಅಮೌಂಟ್ ಬಂದ್ಬಿಡುತ್ತೆ ಸರ್ ನಂದು.
1.5 ಇಯರ್ಸ್ ಸರ್
ನಾವು ಬೇರೆ ಬೆಳೆಗಳು ಹಾಕಿ ಅಡಿಕೆ ಹಾಕಿದರೆ 5-6 ವರ್ಷ ವೆಯ್ಟ್ ಮಾಡಬೇಕು ಅಂತಂದರೆ.
ಕಾಯ್ಬೇಕು ಸರ್.
ಇಲ್ಲ ಸರ್, ಇದು 14 ಮಂತ್ಸ್ ಅಷ್ಟೇ ಸರ್ ಅದು.
ಯಾಕಂದ್ರೆ ಎಲ್ಲರೂ ಕಮರ್ಷಿಯಲ್ ಕ್ರಾಪ್ಗೆ ಹೋಗ್ತಾರೆ, ದುಡ್ಡಿನ ಬೆಳೆಗಳಿಗೆ ಅಂತಂದೇಳಿ ಬೇರೆ ಬೇರೆ ಏನೋ ತಿಂದೇ ಇರೋ ವಸ್ತುಗಳು ಬೆಳೀತಾರೆ.
14 to 16 months.
ನೀವು
ಇದು 4 ಜನಕ್ಕೆ ಭಾಳ ಉಪಯೋಗ ಆಗುತ್ತೆ ಸರ್ ಇದು.
ಸರ್, ಇದೇನು ಮೆಡಿಕಲ್ ರಿಚಸ್ ಆಗ್ಬಿಟ್ರೆ ಸರ್, ಈ ರೈತರು ಎಷ್ಟು ಬೆಳೆದ್ರೂ ಅವರೇ ಪರ್ಚೇಸ್ ಮಾಡತ್ತಂಥದ್ದು ಇದೆ.
ಆಮೇಲೆ
ಡ್ರೈ ಮಾಡ್ಬೇಕು ಸರ್ ಇದು.
ಹೌದು, ಎಸ್,
ಕ್ಯಾಪ್ಸುಲ್ ಟೈಪು, ಆ ಟೈಪು ಡಯಾಬಿಟಿಸ್ಗೆ ಏನು ಬೆನಿಫಿಟ್ ಇದೆಯೋ ಆ ಹೆಲ್ತ್ಗೆ ಸಂಬಂಧ ಕ್ಯಾಪ್ಸುಲ್ಸಲ್ಲಿ ಮಾಡಿಕೊಟ್ರೆ, oh yes sir,
ಅದಾಗಿದ್ದೇ ಆದರೆ ದೊಡ್ಡ ಕ್ರಾಂತಿ ಆಗುತ್ತೆ ನಮ್ಮ.
ಆಗುತ್ತೆ ಸರ್ ಇದು.
commercial crop number 1 commercial crop sir ಇದು.
ಓಕೆ.